ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುವ ಚಾಲಕರು ತಂಗಿ ವಿಶ್ರಾಂತಿ ಪಡೆಯಲು ಪ್ರತ್ಯೇಕವಾದ ವಿಶ್ರಾಂತಿ ತಾಣ. ಚಾಲಕರ ಒಂದು ಸುರಕ್ಷತಾ ಕ್ರಮಕ್ಕಾಗಿ ಇದು ಅತ್ಯವಶ್ಯಕವಾಗಿತ್ತು. ನೀಲಕಲ್ನಲ್ಲಿ ಚಾಲಕರು ನಮಗೆ ಶಬರಿಮಲೆ ಯಾತ್ರೆಯನ್ನು ಮಾಡಲಿಕ್ಕೆ ಗುರುಸ್ವಾಮಿಗಳು ಎಷ್ಟು ಮುಖ್ಯವೋ, ನಮ್ಮ ಯಾತ್ರೆಗೆ ಅವರ ಅವಶ್ಯಕತೆ ಎಷ್ಟು ಮುಖ್ಯವೋ ಅಷ್ಟೇ ಚಾಲಕರ ಪಾತ್ರವೂ ಅಷ್ಟೇ ಮುಖ್ಯ. ಅದಕ್ಕಾಗಿ ಹಗಲು ಇರಳು ಎನ್ನದೇ ಆ ಚಾಲಕರು ಬಲು ಸುರಕ್ಷಿತವಾಗಿ ನಮ್ಮನ್ನು ಶಬರಿಮಲೆ ಯಾತ್ರೆಯನ್ನು ಮಾಡಲಿಕ್ಕೆ ಚಾಲನೆ ಮಾಡ್ತಾರೆ. ಅಂತಹ ಸ್ವಾಮಿಗಳಿಗಾಗಿ ನೀಲಕಲ್ನಲ್ಲಿ ಪ್ರತ್ಯೇಕವಾಗಿ ತಂಗಲು ಆ ಒಂದು ತಂಗುದಾಣವನ್ನು ಆ ಒಂದು ನೀಲಕಲ್ನಲ್ಲಿ ಟ್ರಾವೆಂಕೋರ್ ಬೋರ್ಡ್ ಅವರು ನಿರ್ಮಿಸಿದ್ದಾರೆ. ಇದು ಬಹಳ ಉತ್ತಮವಾದ ಬೆಳವಣಿಗೆ. ಪ್ರತಿ 12 ಗಂಟೆಗೆ 50 ರೂಪಾಯಿಗಳನ್ನು ಪಾವತಿಸಿ ಆ ಒಂದು ಎಂಟ್ರೆನ್ಸ್ನಲ್ಲೇ 50 ರೂಪಾಯಿಯನ್ನು ಕೊಟ್ಟು ಈ ವಿಶಾಲವಾದ ಕೊಠಡಿಯಲ್ಲಿ ಫ್ಯಾನ್ ಸೌಕರ್ಯ ಇದೆ ಮತ್ತು ಶೌಚಾಲಯಗಳ ಸೌಕರ್ಯ ಇದೆ ಮತ್ತು ಅವರು ದಣಿವಾಗಿದ್ದು ವಿಶ್ರಾಂತಿ ಪಡೆದ ನಂತರ ಶುಚೀಭೂತರಾಗಲು ಸ್ನಾನದ ಕೊಠಡಿಗಳಿದ್ದು ವ್ಯವಸ್ಥಿತವಾದ ಒಂದು ಆ ಒಂದು ನೀಲಕಲ್ನಲ್ಲಿ ಚಾಲಕರಿಗಾಗಿ ಪ್ರತ್ಯೇಕವಾದ ವಿಶ್ರಾಂತಿ ಕೋಣೆಗಳನ್ನು ನಿರ್ಮಿಸಿರುವುದು ಸ್ವಾಗತಾರ್ಹ. ಇದು ನಾವು ಶಬರಿಮಲೆ ಯಾತ್ರೆಯಲ್ಲಿ ಚಾಲಕರಿಗೆ ಎಷ್ಟು ಮಹತ್ವವಿದೆ, ಅವರ ಸೇವೆಗೆ ನಾವು ಯಾವುದೇ ಒಂದು ಹಣದ ರೂಪದಲ್ಲಿ ನಾವು ಅವರನ್ನು ಅಳೆಯಬಾರದು ಅನ್ನೋದು ಮತ್ತೊಂದು ವಿಚಾರ. ಶಬರಿಮಲೆ ಯಾತ್ರೆಯಲ್ಲಿ ಚಾಲಕರನ್ನು ಬಹಳ ಒಂದು ಗೌರವಯುತವಾಗಿ ಕಾಣೋಣ ಮತ್ತು ಅವರಿಗಾಗಿ ಈ ನಿರ್ಮಿಸಿರುವಂತಹ ವಿಶೇಷವಾದ ಆ ವಿಶ್ರಾಂತಿ ಗೃಹದಲ್ಲಿ ಚಾಲಕರು ಪ್ರತಿ 12 ಗಂಟೆಗೆ 50 ರೂಪಾಯಿನ ಪಾವತಿಸಿ ಶೌಚಾಲಯದ ವ್ಯವಸ್ಥೆ ಮತ್ತು ಸ್ನಾನದ ವ್ಯವಸ್ಥೆ ಎಲ್ಲವನ್ನು ಪಡೆದು ಆ ಒಂದು ಯಾತ್ರಿಕರು ಯಾತ್ರೆಯನ್ನು ಮಾಡಿ ಆ ಭಗವಂತನನ್ನು ಕಂಡು ಬರೋವರೆಗೂ ಕೂಡ ವಿಶ್ರಾಂತಿ ಪಡೆದು ಮತ್ತೆ ತಮ್ಮ ಚಾಲನೆಯನ್ನು ಪ್ರಾರಂಭ ಮಾಡಲು ಈ ವಿಶಾಲವಾದ ಕೊಠಡಿಯಲ್ಲಿ ಫ್ಯಾನ್ ಇದೆ, ಚಾರ್ಜಿಂಗ್ ಸೌಲಭ್ಯ ಸೌಕರ್ಯ ಇದೆ ಮತ್ತು ಎಲ್ಲ ಒಂದು ಸುಸಜ್ಜಿತವಾದ ಒಂದು ಅಚ್ಚುಕಟ್ಟಾದ ಒಂದು ಸ್ವಚ್ಛವಾದ ವಿಶ್ರಾಂತಿ ಗೃಹ ಶಬರಿಮಲೆಯ ಚಾಲನೆ ಮಾಡುವಂತಹ ಅಂದರೆ ಚಾಲಕರಿಗಾಗಿ ನಿರ್ಮಿಸಿರುವುದು ಬಹಳ ಸುಸಜ್ಜಿತವಾಗಿ ನಿರ್ಮಿಸಿರುವುದು ಒಂದು ಸ್ವಾಗತಾರ್ಹದ ಕ್ರಮ. ಅದಕ್ಕಾಗಿ ನಾವು ನೀವೆಲ್ಲರೂ ಆ ಒಂದು TDBಯವರಿಗೆ ಒಂದು ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕೆಂದರೆ ಶಬರಿಮಲೆ ಯಾತ್ರೆಯನ್ನು ಮಾಡಲಿಕ್ಕೆ ನಾವು ಆ ಒಂದು ಮಂಡಲಕಾಲ ವ್ರತವನ್ನು ಮಾಡಿ ಹೋಗ್ತೇವೆ. ಚಾಲಕರು ನಮ್ಮನ್ನು ಎಷ್ಟು ಜೋಪಾನವಾಗಿ ಕರ್ಕೊಂಡು ಹೋಗ್ತಾರೆ. ಹಗಲು ಇರಳು ಎನ್ನದೇ ನೀವು ಎಲ್ಲೇ ನಿಲ್ಲಿಸಿ ಅಂತೀರಾ ಅಲ್ಲಿ ನಿಲ್ಲಿಸಿ, ನೀವು ಅಡುಗೆ ಮಾಡೋರ್ಗೂ ಕಾಯ್ಕೊಂಡು ಕೂತ್ಕೊಂಡು ಮತ್ತು ತಮಗೆ ಯಾವುದೇ ಒಂದು ವಿಶೇಷವಾದ ದೇವಾಲಯವನ್ನು ಅವ್ರಿಗೂ ಗೊತ್ತಿರೋದನ್ನು ಕೂಡ ತೋರಿಸ್ತಾರೆ. ಅಂತಹ ವಿಶೇಷವಾದ ಚಾಲಕರಿಗಾಗಿ ನಿರ್ಮಿಸಿರುವಂತಹ ಈ ಕೋಣೆಗಳನ್ನು ನಿಮ್ಮ VSS media YouTube ಚಾನಲ್ನಲ್ಲಿ ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ತಾವು ನೋಡ್ತಾ ಇದ್ದೀರಾ.
ಇದು ಇರುವುದು ನೀಲಕ್ಕಲ್ನಲ್ಲಿ. ನೀಲಕ್ಕಲ್ನಲ್ಲಿ ಪಾರ್ಕಿಂಗ್ ಮಾಡಿ ತಾವು ಆ ಪಂಪೆಗೆ ವಾಹನದ ಮೂಲಕ ತೆರಳಿ ಅಲ್ಲಿ ಭಗವಂತನನ್ನು ಕಂಡು ಮತ್ತೆ ತಾವು ಪ್ರಸಾದವನ್ನೆಲ್ಲ ಸ್ವೀಕರಿಸಿ ಅಲ್ಲಿ ಕೆಲ ಕಾಲ ವಿಶ್ರಾಂತಿ ಪಡೆದು ಬರುವವರೆಗೂ ಡ್ರೈವರ್ಗಳು ಆ 12 ಗಂಟೆಗಳಿಗೆ 50 ರೂಪಾಯಿಯನ್ನು ಯೂಸೇಜ್ ಫೀಸ್ ಅಂತ 50 ರೂಪಾಯಿಗಳನ್ನು ಕೊಟ್ಟು ಎಂಟ್ರೆನ್ಸ್ನಲ್ಲೇ ಈ ಒಂದು ಟೋಕನ್ ಕೊಡ್ತಾರೆ. ಆ ಟೋಕನನ್ನು ಪಡೆದು ಆ ಸುಸಜ್ಜಿತವಾದ ಕೋಣೆಯಲ್ಲಿ ಆ ವಿಶ್ರಾಂತಿಯನ್ನು ಪಡೆದು ಮತ್ತೆ ನಿಮ್ಮ ಯಾತ್ರೆಯನ್ನು ಮುಂದುವರಿಸಲು ಇದು ಬಹಳ ಸುಸಜ್ಜಿತವಾದ ವ್ಯವಸ್ಥೆ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಸ್ವಾಮಿ ಶರಣಂ.